ಒಂದು ಹೊಸ ಚಿತ್ರದ ಟೀಸರ್ ರಿಲೀಸ್ ಆಗಿದೆ. ಚಿತ್ರ naanu mattu Varalakshmi. This movie seems to be a special one for celebrity kids. ಯಾಕೆ ಅಂತೀರಾ? ಈ ಚಿತ್ರದ ನಿರ್ದೇಶಕರು Kannada ಚಿತ್ರರಂಗದ ಇತಿಹಾಸದಲ್ಲಿ ಯಾವತ್ತಿಗೂ ಮರೆಯಲಾಗದ ನಿರ್ದೇಶಕರಾದ gubbi ವೀರಣ್ಣನವರ ಮೊಮ್ಮಗ preetham gubbi. ಹಾಗೆ ಮುಖ್ಯ ಪಾತ್ರದಲ್ಲಿರೋ ನಟ prithvi ಪ್ರಸಿದ್ಧ ಹಿರಿಯ ಸಂಗೀತಗಾರ g k venkatesh ಅವರ ಮೊಮ್ಮಗ. ಅದೂ ಅಲ್ಲದೆ Bollywood cinematographer K U Mohanan ಅವರ ಸುಪುತ್ರಿ Pattam Pole ಖ್ಯಾತಿಯ ಮಾಳವಿಕಾ ಮೋಹನನ್ ಈ ಚಿತ್ರದ ಲೀಡಿಂಗ್ ಲೇಡಿ. ಇದು ಈ ಚಿತ್ರದ ಒಂದು ಸ್ಪೆಷಾಲಿಟಿ. ಆದ್ರೆ ಈ ಚಿತ್ರದ ಮತ್ತೊಂದು ವಿಶೇಷತೆ ಏನಂದ್ರೆ ಇದು ಭಾರತದ ಮೊದಲ motocross racing based film. ಹಾಗಾಗಿ Bike ಲವರ್ಸ್ ಮತ್ತೆ ರೇಸಿಂಗ್ ಲವರ್ಸ್ಗೆ ಈ movie ತುಂಬಾ ಇಷ್ಟ ಆಗೇ ಆಗುತ್ತೆ. ಟ್ರೈಲರ್ ನಲ್ಲಿ ರೇಸಿಂಗ್ ಸೀನ್ಸ್ ನ ತುಂಬಾ ಕ್ಲೀನ್ ಆಗಿ ಮತ್ತೆ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಮತ್ತೊಂದು ಮೈನ್ ಹೈಲೈಟ್ ಏನಪ್ಪಾ ಅಂದ್ರೆ Prakash Rai ಅವರು ಕೂಡ ಈ ಚಿತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಯಾವ್ದೋ ಒಂದು ಕ್ಯಾರೆಕ್ಟರ್ ನಲ್ಲಲ್ಲ, Prakash Rai ಅವರು ಕೂಡ ಇದರಲ್ಲಿ ಬೈಕರ್ ಆಗಿ ಕಾಣಿಸ್ಕೊಂಡು ಲೆದರ್ ಜಾಕೆಟ್ ಜೊತೆ ಸೂಪರ್ ಕೂಲ್ ಲುಕ್ಸ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ರೋಜಾ ಜಾನೆಮನ್ madhoo ಕೂಡ ಈ ಚಿತ್ರದಲ್ಲಿ ಪಾತ್ರ ವಹಿಸಿದ್ದಾರೆ. ಈ ಚಿತ್ರದ ಆಕ್ಟರ್ಸ್ ತಮ್ಮ ಬೈಕರ್ ಇಮೇಜ್ ಗಾಗಿ ಶೂಟಿಂಗ್ ಶುರುವಾಗೋ ಮುಂಚೆ ರಿಗರಸ್ ಟ್ರೈನಿಂಗ್ ಪಡೆದಿದ್ರಂತೆ. ಈ ಯಂಗ್ ಆಕ್ಟರ್ಸ್ ಏನೋ ಸರಿ ಸ್ಟ್ರಿಕ್ಟ್ ವರ್ಕೌಟ್ ಸೆಷನ್ಸ್ ಮತ್ತೆ ಹೆವಿ ಫಿಸಿಕಲ್ ಆಕ್ಟಿವಿಟಿಗೆ ಅಡ್ಜಸ್ಟ್ ಆಗ್ತಾರೆ. ಬಟ್ ತಮ್ಮ ಐವತ್ತರ ವಯಸ್ಸಲ್ಲಿ Prakash Rai ಅವರು ತಮ್ಮ ಬೈಕರ್ ಕ್ಯಾರೆಕ್ಟರ್ಗೆ full ಜಸ್ಟಿಸ್ ಮಾಡಿರ್ಬೋದಾ? Prakash Rai ಎಲ್ಲದ್ರಲ್ಲೂ ಮಿಂಚ್ತಾರೆ ಅಂತೀರಾ? ನಂಗೂ ಹಾಗೆ ಅನ್ಸುತ್ತೆ. ಏನೇ ಇದ್ರೂ ಆ movie ರಿಲೀಸ್ ಆಗೋ ತನಕ ನಾವು ಕಾಯ್ಬೇಕು. ಏನಂತೀರಾ? ನಿಮ್ಗೆ ಈ ಸ್ಟೋರಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ Sandalwood ಸೆಂಟ್ರಲ್ಗೆ Subscribe ಮಾಡೋದಕ್ಕೆ ಮರಿಬೇಡಿ.
ನಮಸ್ಕಾರ, ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ.
Hi guys, naanu ನಿಮ್ಮ ರಾಗಿಣಿ ದ್ವಿವೇದಿ.
ಹಾಯ್, ನಮಸ್ಕಾರ, ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ.
Sandalwood Central.
An exclusive YouTube channel.
Please subscribe to Sandalwood Central.